ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದದ ತಾಲೂಕಾ ಸಮಿತಿ ರಚನೆ ಕಾರ್ಯಕ್ರಮ ಜರುಗಿತು. ನವೆಂಬರ್ 27 ಬೆಳಗ್ಗೆ 11 ಗಂಟೆ ಸಂದರ್ಭ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಸುರೇಶ್ ನಡುವಿನಮನಿ ಅವರ ನೇತೃತ್ವದಲ್ಲಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಚಂದ್ರಗಿರಿ ಪೇಟೆಯ ಬಾಬು ಜಗಜೀವನ್ ರಾಮ್ ಭವನದಲ್ಲಿ ತಾಲೂಕಾ ಸಮಿತಿ ರಚನೆ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದದ ಸಂಸ್ಥಾಪಕ ಅವರು ಕಾರ್ಯಕ್ರಮದಲ್ಲಿ ಭಾಗಿಯಾದರು. ಸಂಸ್ಥಾಪಕ ಪರಶುರಾಮ್ ನೀಲ್ನಾಯಕ್, ರಾಜ್ಯ ಸಮಿತಿಯ ಸದಸ್ಯ ಪಡಪ್ಪ ಕಳ್ಳಿಮಣಿ, ಜಿಲ್ಲಾಧ್ಯಕ್ಷ ಸಿದ್ದು ಮಾದರ್, ತುಳಸಪ್ಪ ನೀಲ್ನಾಯಕ್, ಜಿಲ್ಲಾ ಸಂಘಟನಾ ಸಂಚಾಲಕರಾದ ಸುರೇಶ್ ನಡುವಿನಮನಿ, ಪ್ರಕಾಶ್ ಚಕ್ರವರ್ತಿ, ಸತೀಶ್ ಗಾಡಿ, ಸಿದ್ದಪ್ಪ ಮಾದರ್, ವಿಲಾಸ್ ನಡುವಿನಮನಿ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಗೌರವ ನಮನ ಅರ್ಪಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತದನಂತರ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದದ ಸಂಸ್ಥಾಪಕ ಪರಶುರಾಮ್ ನೀಲ್ನಾಯಕ್ ಹಾಗೂ ಸುರೇಶ್ ನಡುವಿನಮನಿ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ನೂತನವಾಗಿ ಆಯ್ಕೆಯಾದ ಪದಾಧಿಕಾರಿಗಳಿಗೆ ಅಭಿನಂದಿಸಿದರು ಮತ್ತು ಕಾರ್ಯಕ್ರಮದ ನಿರೂಪಣೆ ಹಾಗೂ ಸ್ವಾಗತವನ್ನು ವಿಲಾಸ್ ನಡುವಿನಮನಿಯವರು ಮಾಡಿದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಭೀಮವಾದದ ಪದಾಧಿಕಾರಿಗಳು ಹಾಗೂ ನಗರದ ಪ್ರಮುಖರು ಉಪಸ್ಥಿತರಿದ್ದರು.
ಭೀಮಾ ಸಂಸ್ಥಾಪಕ ಪರಶುರಾಮ ನೀಲ್ನಾಯ್ಕ ಅವರು, ಪಡ್ಯಪ್ಪನ ಕಳಿಮನಿ, ಸಿದ್ದು ಮಾದರ್ ಹಾಗೂ ಪ್ರಕಾಶ್ ಚಕ್ರವರ್ತಿ, ಮಾವನಾದ ಸಿಡ್ಲಪ್ಪ, ಮಾವನಾದ ಸತೀಶ್ ಗಾಡಿಯವರು, ಇವರು ಇಲ್ಲಿ ನಮ್ಮ ಕಾರ್ಯಕ್ರಮ ಬಂದದ್ದು ಭಾಳ ಭಾಳ ಸಂತೋಷ ಆಗೈತಿ. ಈ ಕಾರ್ಯಕ್ರಮ ಮಾಡಬೇಕಾದ್ರೆ ಒಂದು 8 ದಿವಸ ಹಳ್ಳಿ ಹಳ್ಳಿ ತಿರುಗಾಡಿ ಜನ ಕೂಡಿಸೇನಿ. ಇದನ್ನು ಏನೈತಿ ನೋಡಿ, ನೀವು ಅಚ್ಚುಕಟ್ಟಾಗಿ ನಡ್ಸ್ಕೊಂತ ಹೋದ್ರೆ ಇದು ಭೀಮವಾದದ್ದೊಂದು ಶಕ್ತಿ ಬರ್ತೈತಿ. ನೀವು ಎಲ್ಲ ಭೀಮವಾದ ಹೆಸರು ಕೆಡೋದಾತಂದ್ರೆ ನೀವು ಸಂಘಟನೆಗೆ ಯಾರು ಇರಬೇಡ್ರಿ. ನಾವು ಇನ್ನೂ ತನಕ ಯಾರು ಇಲ್ಲಿ ಏನು ನಾವು ಕೆಡಿಸೇರಿ ಏನು ಮಾಡಿಲ್ಲ. ನಾವೇನು ಮಾಡ್ರೂ ಹೋರಾಟದಿಂದ ಎಲ್ಲರಿಗೂ ಸಮಾಧಾನ ಮಾಡಿದ್ವು. ದಯಮಾಡಿ ಇಲ್ಲಿ ಏನು ಶೇರಾವ್ರದಾಗಲಿ ಅದು ಅಚ್ಚುನಿಟ್ಟಾಗಿ ಕೆಲಸ ಮಾಡ್ಕೊಂಡು ಅಣ್ಣವ್ರ ಶಕ್ತಿ ತುಂಬಿ ಇದನ್ನ ಸಂಘಟನೆ ಮುಂದೆ ಹೋಗುವಂಥ ಕೆಲಸ ಮಾಡ್ಬೇಕಂತೇಳಿ ನಾನು ಮಾತು.
ಸಂಚಾಲಕ ಇಷ್ಟ ಅಲ್ಲ, ನೀವು ಪ್ರತಿಯೊಬ್ಬರು ಒಂದೊಂದು ಶ್ರಮ ಮಾಡ್ಬೇಕು. ಯಾಕಂದ್ರೆ ನೀವು ಹಿಡಿದು ಜಾತಿ ಸಂಘಟನೆಯಿಂದ ಹೋರಾಟ ಮಾಡ್ರಿ, ಅದು ಸಿಗಂಗಿಲ್ಲ. ಇದು ಚಳವಳಿಯಿಂದ ಮಾಡಿದಾಗ ಸಿಗೋ ಚಳವಳಿಯಿಂದ ಮಾಡಿದಾಗ ಒಂದು ಶಕ್ತಿ ಆಕೈತೆ ಅದು. ಮುಂದೆ ಇದ್ರೊಳಗೆ ಇನ್ನೊಂದು ಬೇಡಿಕೆ ಇಟ್ಟಿವಿ ನಾವು.
ಏನಂದ್ರೆ ನಮ್ಮ ಹಳ್ಳಿ ಒಳಗೆ ನಮ್ಮ ಮಂದಿಗೆ ಯಾರು ಕಟಿಂಗ ಮಾಡಂಗಿಲ್ಲ. ಇಲ್ಲಿ ಬಹುಶಃ ಜಮಖಂಡ್ಯಾಗ ಹೆಂಗೈತೋ ಗೊತ್ತಿಲ್ಲ, ಜಮಖಂಡಿ ಒಳಗೆ ಎಲ್ಲ ಗೊತ್ತಿಲ್ಲ. ನಮ್ಮ ಭಾಗದಾಗರು ಯಾವ ಹಳ್ಳ್ಯಾಗೂ ನಮ್ಮವ್ರು ಕಟಿಂಗ ಮಾಡಂಗಿಲ್ಲ. ಪಟ್ಟಣಕ್ಕೆ ಬರೋ ಕಟಿಂಗ್ ಮಾಡ್ಬೇಕಂತಂದ್ರೆ ಅದಕ್ಕೆ ಸರ್ಕಾರಕ್ಕೆ ಏನಪ್ಪಾ ಅಂದ್ರೆ ಸಾಮಾಜಿಕ ಕಲ್ಯಾಣ ಇಲಾಖೆಯಿಂದ ಆ ನಮ್ಮ ಜನಾಂಗಕ್ಕೆ ಕಟಿಂಗ್ ಮಾಡಿಸುವಂಥದ್ದೊಂದು ಯೋಜನೆಗಳು ತರಬೇಕು. ಇವತ್ತು ಏನಪ್ಪ ಅಂದ್ರೆ ಅವು ಸಣ್ಣ ಸಣ್ಣ ಮಕ್ಳು ಇರ್ತಾವ, ಅವು ಗಂಡನ ಕಳೆದು ಬಿಡ್ತಾರ. ಮತ್ತು ಅವ್ರನ್ನ ಸಾಲ್ಯಾಗ ಕಟ್ತಿರಂಗಿಲ್ಲ, ನೌಕರಿ ಹೆಂಗೆ ಕೊಡೋದು? ಅದಕ್ಕೆ ನಾವು ಅವ್ರ ಮಕ್ಕಳಿಗೆ 18 ವರ್ಷ ಆಗೋ ಮಟ್ಟ ಅದೇನಪ್ಪ ಕಾನೂನು ಜಾರಿ ಮಾಡಿ ಸೆಂಟ್ರಲ್ ನಾವು ಸರ್ಕಾರ ನೌಕರಸ್ಥರಲ್ಲ ದಲಿತರು. ಏ ಇಲ್ಲ, ಅದು ಸರ್ಕಾರ ನೌಕರಸ್ಥರು ಯಾರು ಸತ್ರ 18 ವರ್ಷ ಇರ್ಬೇಕು, ಮಗನ ನೌಕರಿ ತಗೊಂತಾರ. ಇದು ಆ ಪದ್ಧತಿ ಅಲ್ಲ, ದೌರ್ಜನ್ಯ ಪ್ರಕರಣ. ಇವತ್ತು ಮೊನ್ನೆ ಬಾಗಲಕೋಟೆ ತಾಲೂಕು ಬದಾಮಿ, ಬಾಗಲಕೋಟೆ ಜಿಲ್ಲಾ ಬದಾಮಿ ತಾಲೂಕೊಳಗೆ ಉಗುಳ್ವಾಡದಾಗ ಬಹಿಷ್ಕಾರ ಆಗಿ ಡಂಗರ ಹೊಡೆದ್ರು. ಡಂಗರ ಹೊಡೆದ್ರು. ಅದಕ್ಕೆ ನಾವು ಪ್ರತಿ ಕುಟುಂಬಕ್ಕೆ 2-2 ಎಕರೆ ಜಮೀನು ಕೊಡ್ಬೇಕಂತ ಅದು ಒಂದು ಬೆಳಗಾವದ ಅಧಿವೇಶನದಾಗ ಅದು ಕೊಡಕ್ಕೆ ಬರಂಗಿಲ್ಲ. ಕೊಟ್ಟಿದ್ದು ಉದಾಹರಣೆಗಳದಾವಲ್ಲ. DC ಗಿಸಿ MLA ಅವರು, ಮಂತ್ರಿ ಅವರು ಹೇಳ್ತಾರೆ, ಏ ಕೊಡಕ್ಕೆ ಬರಂಗಿಲ್ಲ. ಕೊಟ್ಟಿದ್ದು ಉದಾಹರಣೆಗಳದಾವಲ್ಲ. ಇವತ್ತು ಯಾವ ರಾಜ್ಯ ಜಿಲ್ಲೆಯೊಳಗೆ ಬಹಿಷ್ಕಾರ ಆಕೈತಿ, ಪ್ರತಿ ಕುಟುಂಬಕ್ಕೆ 2 ಎಕರೆ ಮಂಜೂರು ಮಾಡ್ಬೇಕಂತ ಇವತ್ತು ನಮ್ಮ.